Hello everyone, welcome back to another vlog. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದ ಹಾಗೆ ಇವತ್ತು ನಾವೆಲ್ಲರೂ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ. ಚರಿತು ಅವ್ರ ಅಜ್ಜಿ ತಾತನ ಜೊತೆ ಮಲಗಿದ್ದ, ಎದ್ದು ಆಲ್ರೆಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಅತ್ತೆ ಬಿಸಿ ಬಿಸಿ ಕಾಫಿ ಮಾಡಿಟ್ಟು ರೆಡಿಯಾಗಕ್ಕೆ ಹೋಗಿದ್ರು. ಸೊ ನಾನು ಬೇಗ ಬಂದು ಕಾಫಿ ಕುಡ್ಕೊಂಡು ಚರಿತಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ, ಹಾಗೆಯೇ ತಿಂಡಿ ಮನೆಯಲ್ಲಿ ಮಾಡೋದು ಬೇಡ, ಆನ್ the way ದಾರಿಯಲ್ಲಿ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ರಿಂದ ನಾನು ಚರಿತ್ಗೆ ಮನೆಯಲ್ಲೇ ಆರೆಂಜ್ ಇತ್ತು ಸ್ವಲ್ಪ, ಅದನ್ನೆಲ್ಲ ತಿನ್ನಿಸಿ ಅವನಿಗೆ ಕರ್ಕೊಂಡು ಹೋಗೋಣ, ಇಲ್ಲಾಂದರೆ ಮಧ್ಯ ದಾರಿಯಲ್ಲಿ ಅವನಿಗೆ ಹಸಿವಾಗ್ಬಿಡುತ್ತೆ ಅಂತ ತಿನ್ನಿಸ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಇನ್ನೊಬ್ಬರು ಅತ್ತೆ ಮತ್ತು ದೊಡ್ಡಮ್ಮ ಇಬ್ಬರು ಊರಿಂದ ಬಂದಿದ್ದಾರೆ.
ಚರಿತ್, ಚಪ್ಪಲ್ ಹಾಕೊಂಡ್ರಾ?
ಅವ್ರನ್ನೂ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನೊಂದು ಚಪ್ಪಲ್ ಕಾರಲ್ಲಿ ಹಾಕ್ಬಿಡು. ಚರಿತ್, ಚಲೋ ಚಲೋ ಚಲೋ, ಪಪ್ಪ ಕೆ ಸಾಥ್ ನೀಚೆ ಚಲೋ. ನಿಧಾನಕ್ಕೆ ಹೋಗಿ, ಜಾರತ್ತೆ.
ಎಲ್ಲಾದರೂ ಹೋಗೋದು ಅಂದರೆ ಚರಿತಿಗೆ ತುಂಬ ಅಂದರೆ ತುಂಬ ಖುಷಿ.
ಚರಿತ್, ಚರಿತ್, ಚರಿತ್,
ಎಲ್ರಿಗೂ ಅವನೇ ಕರ್ಕೊಬಂದು ಎಲ್ರಿಗೂ ಕೂರಿಸಿ ಅವನೇ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಅನ್ನೋ ಅಷ್ಟು ಬ್ಯುಸಿಯಾಗಿದ್ದಾನೆ ನೋಡಿ.
ಚರಿತ್, ಎಲ್ಲಿ ಹೋಗ್ತಾ ಇದ್ದೀರಾ? ಚರಿತ್, ಎಲ್ಲಿ ಹೋಗ್ತಾ ಇದ್ದೀರಾ ಕಾರಲ್ಲಿ? ಯಾಕೆ ಯಾಕೆ ಹೋಗ್ತಿದ್ದೀರಾ? ಅಲ್ಲಿ ರಾಯನ್ದು ಕೂದಲು ಕಟಿಂಗ್ ಮಾಡ್ತಾರಂತೆ. ರಾಯನ್ ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ? ವೆಯ್ಟ್ ವೆಯ್ಟ್ ಚರಿತ್, ಆ ಕಡೆ ಚರಂಡಿ ಇದೆ, ವೆಯ್ಟ್.
ಊರಿಗೆ ಹೋದಾಗೆಲ್ಲ ನಾವು ಕೆಲವೊಂದು ಆಟ ಸಾಮಾನುಗಳು ತೊಗೊಂಡು ಹೋಗಲೇಬೇಕು. ಯಾಕಂದರೆ ಒಂದೇ ಆಟ ಸಾಮಾನಿಗೆ ತುಂಬ ಕಿತ್ತಾಟಗಳಾಗ್ತಿರುತ್ತೆ ಮಕ್ಕಳು ಜಾಸ್ತಿ ಇದ್ದಾಗ. ಅದಕ್ಕೋಸ್ಕರ ಕಿತ್ತಾಡಬಾರ್ದು, ಎಲ್ಲರಿಗೂ ಅದು ಅವ್ರವ್ರದ್ದೇ ಸೈಕಲ್ಗಳು ಅವ್ರವ್ರದ್ದೇ ಆಟ ಸಾಮಾನುಗಳಿದ್ದರೆ ಸ್ವಲ್ಪ ಕಿತ್ತಾಟ ಕಡಿಮೆ ಆಗುತ್ತೆ. ಹಾಗೆ ನಮಗೂ ಕೆಲಸ ಮಾಡೋಕ್ಕೆ ಸ್ವಲ್ಪ ಅವಕಾಶ ಸಿಗುತ್ತೆ. ಇಲ್ಲಾಂದರೆ ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡೋದೇ ಆಗೋಗ್ಬಿಡುತ್ತೆ. ಜಗಳ ಹೇಗಪ್ಪ ಸಾಲ್ವ್ ಮಾಡೋದು, ರಿಸಾಲ್ವ್ ಮಾಡೋದು ಅನ್ನೋದ್ರಲ್ಲೇ ಕಾಲ ಕಳೆದೋಗ್ಬಿಡುತ್ತೆ. ಸೊ ಅದಕ್ಕೆ ನಮ್ಮ ಲಗೇಜ್ ಸ್ವಲ್ಪ ಜಾಸ್ತಿನೇ ಇತ್ತು ನಾವು ಊರಿಂದ ಬಂದಾಗ. ಅದ್ರ ಜೊತೆ ಎಲ್ರದ್ದು ಒಂದೊಂದು ಬ್ಯಾಗ್ ಅಂತ ಇಟ್ಕೊಂಡ್ರು ಲಗೇಜ್ ತುಂಬ ಜಾಸ್ತಿಯಾಗಿ ಹಾಗೆ ಹಿಂದೆ ಮುಂದೆ ಅಡ್ಜಸ್ಟ್ ಮಾಡಿಕೊಂಡು ಕೂತ್ಕೊಂಡ್ವಿ. 7 ಸೀಟರ್ ಕಾರ್ ಇದ್ರೂ ಒಂದೊಂದು ಸಲ ಅದನ್ನೇ ಇಕ್ಕಟ್ಟಂತ ಅನಿಸ್ಬಿಡುತ್ತೆ. ಮಾವ ನಾನು ಬ್ರೇಕ್ಫಾಸ್ಟಿಗೆ ಎಲ್ಲಿ ನಿಲ್ಲಿಸ್ತೀರೋ ಅಲ್ಲಿವರೆಗೂ ನಾನು ಹಿಂದೆ ಕೂತಿರ್ತೀನಿ, ಆಮೇಲೆ ಯಾರಾದರೂ ನನ್ನ ಜಾಗದಲ್ಲಿ ಬನ್ನಿ, ನಾನು ಮುಂದೆ ಕೂತ್ಕೋತೀನಿ, ಈ ರೀತಿ ಟರ್ನ್ ಬೈ ಟರ್ನ್ ಕೂತ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ನಾವು ಎಲ್ಲಿ ಬ್ರೇಕ್ಫಾಸ್ಟಿಗೆ ನಿಲ್ಸೋದು ಅಂತ ಡಿಸೈಡ್ ಮಾಡಿರಲಿಲ್ಲ ಎಕ್ಸಾಕ್ಟಾಗಿ ಎಲ್ಲಿ ಅಂತ, ಯಾಕಂದರೆ ಎಲ್ಲಿ ಹಸಿವಾಗುತ್ತೋ ನೋಡ್ಕೊಂಡು ಡಿಸೈಡ್ ಮಾಡೋಣ ಅಂತ. ಬಟ್ ಫೈನಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಕಾಣಿಸ್ತು ದಾರಿಯಲ್ಲಿ. ಸೊ ಸಡನ್ನಾಗಿ ಅಲ್ಲೇ ನಿಲ್ಲಿಸಿದ್ವಿ. ತುಂಬ ಕಾರ್ಗಳು ನಿಂತಿತ್ತು, ಹಾಗೆ ರಶ್ ಕೂಡ ಇತ್ತು. ಹೊಸದಾಗಿರೋದ್ರಿಂದ ಟೇಸ್ಟ್ ಚೆನ್ನಾಗಿರ್ಬೋದೇನೋ ಅಂತ ಅಂದ್ಕೊಂಡು ಇಲ್ಲಿ ನಿಲ್ಲಿಸಿದ್ವಿ.
ನೋಡಿ ಒಂದ್ ಜೊತೆ.
ನಾವಿನ್ನು ಯಾವ ಟೇಬಲಲ್ಲಿ ಕೂತ್ಕೊಳ್ಳೋದು ಅಂತ ಡಿಸೈಡ್ ಮಾಡೋ ಅಷ್ಟರಲ್ಲಿ charith ಆಗಲೇ ಒಂದು ಟೇಬಲ್ ಸೆಲೆಕ್ಟ್ ಮಾಡಿ ಚಪ್ಪಲೆಲ್ಲ ಬಿಚ್ಚಿ ಆರಾಮಾಗಿ ಕುತ್ಕೊಂಡು ಸೆಟ್ಲಾಗ್ಬಿಟ್ಟಿದ್ದ. ಮತ್ತೆ ನಾವು ಈ ಕಡೆ ಕೂತ್ಕೊಳ್ಳೋದು ಅಂತ ಗೊತ್ತಾದ್ಮೇಲೆ ಮತ್ತೆ ಇಳಿದು ಬರ್ತಾ ಇದ್ದಾನೆ. ಅವನಿಗೆ ಈ ಹೋಟೆಲಲ್ಲಿ ಕೂತ್ಕೊಂಡು ತಿನ್ನೋ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಇಷ್ಟ.
ಸರ್, ಓಪನ್ ದೋಸೆ ಇದೆಯಾ? ಓಪನ್ ದೋಸೆ, ಸಾರಿ, ಮಸಾಲೆ ದೋಸೆ ಇದೆ. ಇಲ್ಲ ಇಲ್ಲ.
ಮಸಾಲೆ ಇದೆ, ಬೆಣ್ಣೆ ಮಸಾಲೆ ಇದೆ, ಆಮೇಲೆ ಸೊಟ್ಟು ದೋಸೆ ಇದೆ, ಖಾಲಿ ದೋಸೆ ಇದೆ, ಈರುಳ್ಳಿ ದೋಸೆ ಇದೆ.
ಹಾಂ, ನಿನಗೆ ತೋನ್ವಿ ಏನು ಮಸಾಲೆ ದೋಸೆ ಸರ್? 4 ಮಸಾಲೆ ದೋಸೆ, ಒಂದು ಬೆಣ್ಣೆ ಮಸಾಲೆ ದೋಸೆ, ಒಂದು ಸೆಟ್ ದೋಸೆ, ಒಂದು ಖಾಲಿ ದೋಸೆ.
ಒಂದು ಬೆಣ್ಣೆ ಮಸಾಲೆ ದೋಸೆ.
ಅದೇ ಒಂದು ಸಿಂಗಲ್ ವಡೆ ಕೊಡು. ಇಲ್ಲ.
ನಾವು ಎಕ್ಸ್ಪೆಕ್ಟ್ ಮಾಡ್ದ ಹಾಗೇ ಎಲ್ಲ ಐಟಮ್ಸ್ದು ಟೇಸ್ಟು ಕೂಡ ಚೆನ್ನಾಗಿತ್ತು. ಬಟ್ ಏನಂದರೆ ಚರಿತದ ಐಟಮ್ ಫಸ್ಟ್ ಕೊಡಬೇಕಿತ್ತು, ಯಾಕಂದರೆ ಸ್ವಲ್ಪ ಸ್ಲೋ ತಿನ್ನೋದವನು. ಅವನ ಐಟಮ್ನೇ ಲಾಸ್ಟಿಗೆ ಕೊಟ್ಟರು. ಆದರೂ ಪಾಪ ಫಾಸ್ಟಾಗೇ ತಿಂದ, ನಮಗೇನು ಟೈಮ್ ವೇಸ್ಟ್ ಮಾಡಿಸ್ಲಿಲ್ಲ. ಟೇಸ್ಟ್ ಚೆನ್ನಾಗಿದ್ದಿದ್ದರಿಂದ ಎಲ್ಲರೂ ಇಷ್ಟಪಟ್ಟು ತಿಂದರು. ಅದಾದಮೇಲೆ ಲಾಸ್ಟಿಗೆ ಎಲ್ಲರೂ ಕಾಫಿ ತರಿಸ್ಕೊಂಡಿದ್ವಿ. ಕಾಫಿ ಕೂಡ ಟೇಸ್ಟಿಯಾಗಿತ್ತು. ತಿಂಡಿ ತಿಂದು ಸುಸ್ತಾಗಿದ್ದ ಚರಿತು ಬೆಳಗ್ಗೆ ಬೇಗ ಬೇರೆ ಬೇಗ ಎದ್ದಿದ್ದ. ಹಿಂದಿನ ದಿನ ಕೂಡ ಸ್ವಲ್ಪ ಲೇಟಾಗಿ ಮಲಗಿದ್ದ. ಹಾಗೆ ಊರು ಹತ್ತತ್ರ ಬರೋ ಅಷ್ಟರಲ್ಲಿ ನಿದ್ದೆ ಹೋಗ್ಬಿಟ್ಟಿದ್ದ. ಬಟ್ ಅವನಿಗೆ ಊರು ಬರ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಆ ಊರಿನ ಸೌಂಡು ಅದು ಎಲ್ಲ. ಕರೆಕ್ಟಾಗಿ ಮನೆ ಬರೋ ಟೈಮಿಗೆ ಎಚ್ಚರ ಆಗಿ ನೋಡ್ತಾ ಇದ್ದ. ಎವ್ರಿ ಟೈಮ್ charith ಬರ್ತಿದ್ದಾನೆ ಅಂತ ಗೊತ್ತಾಗಿದ್ದ ತಕ್ಷಣ ಅಪ್ಪಾಜಿನೇ ಓಡ್ ಬಂದು ಗೇಟ್ ಓಪನ್ ಮಾಡೋರು. ಅದು ತುಂಬ ನೆನಪಾಗ್ತಾ ಇತ್ತು. ತುಮಕೂರಿಂದ ನಮ್ಮ ಮಾಮ ಅತ್ತೆ ಅವರು ಆಲ್ರೆಡಿ ಬಂದಿದ್ದರು. ಅಮ್ಮಂಗೆ ಏನಕ್ಕಾದರೂ ಹೆಲ್ಪಿಗೆ ಬೇಕಾಗುತ್ತೆ, ಅದು ಇದು ಕೆಲಸಗಳಿರುತ್ತೆ ಫಂಕ್ಷನ್ ಅಂದಮೇಲೆ ಅಂತ. ಸೊ ನಾವು ಎಲ್ಲ ಬಂದ ತಕ್ಷಣ ಅಮ್ಮ ಓಕೆ ಇನ್ನು ಎಲ್ಲರೂ ಬಂದು ಆಯಿತು ಅಂತ ಒಂದು ಸ್ವಲ್ಪ ಸಮಾಧಾನ ಆಯಿತು ಅಮ್ಮಂಗೆ. ಇನ್ಮೇಲೆ ಏನೇ ಕೆಲಸ ಇದ್ದರೂ ಎಲ್ಲರೂ ಸೇರಿ ಮಾಡ್ಬೋದು ಅಂತ. ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಎಲ್ಲರಿಗೂ ಕಾಲ್ ಮಾಡಿ ಶಾಮಿಯಾನ ಎಲ್ಲ ಹಾಕ್ಸಿದ್ದಾರೆ. ಹಾಗೆ ಎಷ್ಟು ಅರೇಂಜ್ಮೆಂಟ್ ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಮಾಡಿಸಿದ್ರು. ಹಾಗೆಯೇ ಈ ಮಂಟಪ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿ ಇಡೋದಕ್ಕೆ ಅಂತ ಒಂದು ಕೃಷ್ಣ ಮೂರ್ತಿ ಹುಡುಕ್ತಾ ಇದ್ವಿ. ಅದನ್ನು ಇಲ್ಲಿ ನಾವು ಉಡುಪಿ ಕೃಷ್ಣ ಮಠದ ಹತ್ರ ಒಂದು ಒಳ್ಳೆ ಮೂರ್ತಿ ಸಿಕ್ತು ಅಂತ ತೊಗೊಂಡ್ವಿ. ಅಮ್ಮ ತೊಗೊಂಡೋಗಿದ್ದಾರೆ ಅಂತ ಹೇಳಿದ್ದೆ. ಅದನ್ನು ಕೂಡ ಇಲ್ಲಿ ಎಲ್ಲ ಫಿಕ್ಸ್ ಮಾಡಿಸಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ಬಂದವರೆಲ್ಲರೂ ತುಂಬ ಅಂದರೆ ತುಂಬ ನೋಡಿ ಖುಷಿಪಟ್ಟರು, ಅಷ್ಟು ಇಷ್ಟಪಟ್ಟರು. ಈ ವೈಟಿಶ್ ಕಲರ್ ಮಂಟಪದಲ್ಲಿ ಬ್ಲ್ಯಾಕ್ ಕಲರ್ ಮೂರ್ತಿ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಹಾಗೆ ಈ ಅಗರಬತ್ತಿ ಬೌಲ್ ಅಂತ ಏನಿದೆ ಪ್ಲೇಟ್, ಇದು ಕೂಡ ಅಲ್ಲೇ ಕೃಷ್ಣ ಮಠದ ಹತ್ರನೇ ತೊಗೊಂಡಿದ್ದು. ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಕೃಷ್ಣದ ಮೂರ್ತಿ ಅಂತ. ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ, ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ಅಪ್ಪ ಸಾಕಿದ್ದ ಕುರಿಗಳೆಲ್ಲ ವೀಕ್ ಆಗೋಗಿದ್ದಾವೆ, ಅಪ್ಪ ಇದ್ದಿದ್ರೆ ಇಷ್ಟು ಚೆನ್ನಾಗಿ ನೋಡ್ಕೊಂಡಿರೋರು ಅಂತ ಅಮ್ಮ ಹೇಳ್ತಾಯಿದ್ರು. ತೂಕ ಕೂಡ ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ ಅಂತ ಹೇಳ್ತಾಯಿದ್ರು.
ಒಳಗಡೆ ಮನೆ ಒಳಗಡೆನೂ ಕೂಡ ಅಪ್ಪಂದು ಒಂದು ದೊಡ್ಡ ಫೋಟೋ ಮಾಡಿಸ್ಬೇಕು ಅಂತ ಅಮ್ಮ ಇದನ್ನು ಸೆಲೆಕ್ಟ್ ಮಾಡಿ ಮಾಡಿಸಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು. ಹಾಗೆಯೇ ಕೆಲವರು ಒಬ್ಬೊಬ್ಬರಾಗಿ ಗೆಸ್ಟ್ಸು ಬರ್ತಾ ಇದ್ದಾರೆ. ಸೊ ನಾವು ಅವ್ರನ್ನ welcome ಮಾಡೋದಕ್ಕೆ ಅಂತ ಹೊರಗಡೆನೇ ಇದ್ದೀವಿ. ಹೊರಗಡೆ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು ಕೂಡ, ಶಾಮಿಯಾನದ ಕೆಳಗೆ ನೆರಳು ಇತ್ತು. ಹಾಗೆ ಅಮ್ಮ ಮತ್ತು ಮಾವ ನಾಳೆ ಅಡುಗೆದು ಭಟ್ರದು ಅವು ಇವು ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ನಮ್ಮ ಆಂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ, ಅವರು ಕೂಡ ಬಂದರು. ನಾವೆಲ್ಲರೂ ಲಂಚಿಗೆ ಅವ್ರ ಮನೆಗೆ ಹೋಗಬೇಕು ಅಂತ ಅವರ ಇಷ್ಟ ಇತ್ತು. ಸೊ ಅದನ್ನು ನಾನೇ ಬಂದು ಇನ್ವೈಟ್ ಮಾಡಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದಾರೆ. ಯಾಕೆ ಇಷ್ಟೊಂದು ತೊಂದರೆ ತೊಗೋತೀರಾ ಅಂತ ಎಷ್ಟು ಹೇಳಿದ್ರು, ನೀವೆಲ್ಲ ಬಂದಿರೋದೇ ಅಪರೂಪ, ಎಲ್ಲರೂ ಸೇರಿದಾಗ ಒಟ್ಟಿಗೆ ಎಲ್ಲರೂ ಸೇರಿ ಊಟ ಮಾಡಿದ್ರೆ ಒಂಥರ ಮೆಮೊರೇಬಲ್ ಆಗಿರುತ್ತೆ ಅಂತ ಹೇಳಿ ಬಂದಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಇವತ್ತು ಒಬ್ಬಟ್ಟಿನ ಊಟ ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದೆ. ಸೊ ಇಲ್ಲಿಂದ ಎಲ್ಲರ ಗೆಸ್ಟ್ಸ್ನ ನಾವು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ತೋರಿಸ್ತೀನಿ ಹೇಗೆ ನಡೀತಾ ಇದೆ ಅರೇಂಜ್ಮೆಂಟ್ಸು ಅಂತ. ಹಾಗೆ ಅಣ್ಣಂದೊಬ್ರದ್ದು ಮದುವೆ ಇತ್ತು, ಅವ್ರದ್ದು ವೆಡ್ಡಿಂಗ್ ಕಾರ್ಡ್ ಕೂಡ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಬಂದಿದ್ದಾರೆ. ನನಗೆ ಅವ್ರು ಕಾಲ್ ಮಾಡಿ ಹೇಳಿದರು, ಬಟ್ ಇನ್ವಿಟೇಷನ್ ತಲುಪ್ಸೋಕ್ಕಾಗಿರಲಿಲ್ಲ. ಸೊ ಆಂಟಿ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರೆ.
charith ಕೊಡ್ತೀವಿ ಬಾ ಇಲ್ಲಿ. ಕೊಡಬಾರ್ದಂತೆ.
ಜೋಕಾಲಿ ಮೇಲೆ ದಿಯಾ ಜೊತೆ ಕೂತಿದ್ದಾರಲ್ಲ ಅವರು ನಮ್ಮ ಅಮ್ಮನ ತಮ್ಮ ಮಾಮ. ಸೊ ಅವರಿದ್ದರೆ ಮಕ್ಳಿಗೆ ಆಟ ಆಡಿಸ್ತಾ ಇರ್ತಾರೆ, ಟೈಮ್ ಪಾಸ್ ಮಾಡಿಸ್ತಾ ಇರ್ತಾರೆ. ಸೊ ಈಗ ನಾವು ಮನೆಗೆ ಬಂದಿರೋ ಗೆಸ್ಟ್ನೆಲ್ಲ ಕರ್ಕೊಂಡು ಆಂಟಿ ಮನೆಗೆ ಬಂದಿದ್ದೀವಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ.
ನಮ್ಮ ಆಂಟಿ ಮನೆ ನೀವು ನೋಡೇ ಇರ್ತೀರ, ಲಾಸ್ಟ್ ಇಯರ್ ಈ ಟೈಮಲ್ಲಿ ಮದುವೆ ಆಗಿತ್ತು ನನ್ನ ತಮ್ಮಂದು. ಸೊ ಇಲ್ಲೆಲ್ಲನೂ ಅರೇಂಜ್ಮೆಂಟ್ಸ್ ಮಾಡಿದರು. ಈಗ ಎಲ್ಲ ಅರೇಂಜ್ಮೆಂಟ್ಸ್ ಇಲ್ಲ, ಸೊ ನಿಮಗೆ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ಬೋದೇನೋ ಅಷ್ಟೇ. ಇಲ್ಲೇ ಅಂತ ನನ್ನ ತಮ್ಮಂದು ಹಳದಿ ಶಾಸ್ತ್ರ ಎಲ್ಲ ಆಗಿದ್ದು. ಇಲ್ಲೆಲ್ಲ charith ಕಾರ್ತಿಕ್ಕು ಆಟ ಆಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಊಟ ಕೂಡ ಎಲ್ಲ ರೆಡಿಯಾಗಿದೆ ಅಂತೇಳಿ ಒಂದೊಂದೇ ಐಟಮ್ನ ತಂದು ಟೇಬಲ್ ಮೇಲೆ ಜೋಡಿಸ್ತಾ ಇದ್ದಾರೆ. ಹಾಗೆ ಕಾರ್ತಿಕ್ಕು ನಾವು ಎಲ್ಲ ಸೇರಿ ಟೇಬಲ್ ಅರೇಂಜ್ಮೆಂಟ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು, ಸೊ ಅದನ್ನೆಲ್ಲ ಸರಿ ಮಾಡ್ತಿದ್ದೀವಿ. ಹಾಗೆ ಒಬ್ಬೊಬ್ಬರಾಗೆ ಊಟ ಕೂತಾಗ ಸರ್ವ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಈ ಪೂಲ್ನ ನೀವು ನೋಡೇ ಇರ್ತೀರ, ಲಾಸ್ಟ್ ಟೈಮ್ ಹಾಲಿಡೇಸಿಗೆ ಬಂದಾಗ ಇಲ್ಲೇ ಸ್ವಿಮ್ಮಿಂಗ್ ಪ್ರಾಕ್ಟೀಸ್ ಮಾಡಿದ್ದು. ಇದನ್ನು ಅತ್ತೆಯವರು ಮತ್ತು ದೊಡ್ಡಮ್ಮ ಯಾರೂ ನೋಡಿರಲಿಲ್ಲ, ಸೊ ಅವ್ರಿಗೆ ಮನೆ ಮತ್ತು ಪೂಲು ಎಲ್ಲ ತೋರಿಸ್ಕೊಂಡು ಬರೋಣ ಅಂತ ಬಂದಿದ್ದೀವಿ.
ಆ ಬಿ ಅವರೆಲ್ಲ ಬಂದಿದ್ರು, ನೋಡ್ಲಿಲ್ಲ? ಚಂದ್ರ ಬಿ ಅವರೆಲ್ಲ ಬಂದಿದ್ದಾರೆ. ಅರ್ಪಿತಾ, ಕಾರ್ತಿಕ್ ಬನ್ನಿ ನೀವು.
ಹಾಂ.
ಚರಿತಿಗೆ ತಿನ್ನಿಸ್ತಾ ತಿನ್ನಿಸ್ತಾ ನಾನು ತಿನ್ಕೊಬಿಡ್ತೀನಿ ಅಂತ ಹೇಳಿ ಫಸ್ಟ್ ಟ್ರಿಪ್ಪಲ್ಲಿ 2 ಸೀಟ್ ಖಾಲಿ ಇತ್ತು ಅಂತ charith ಮತ್ತು ಕಾರ್ತಿಕ್ ಊಟ ಮಾಡಿಕೊಂಡ್ರು. ಇದ್ರ ಜೊತೆ ಅತ್ತೆ, ದೊಡ್ಡಮ್ಮ ಮತ್ತು ಮಾವ ಅವರು ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಆಲ್ರೆಡಿ 2:30 ಆಗ್ಬಿಟ್ಟಿತ್ತು, ಎಲ್ರಿಗೂ ಹಸುವಾಗಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಕಾರ್ತಿಕ್ ಫೇವ್ರೆಟ್ ಚಿತ್ರಾನ್ನ ಇತ್ತು. ಮತ್ತು ಎಲ್ರಿಗೂ ಸರ್ವ್ ಮಾಡಿದ್ದಾದಮೇಲೆ ನಾವು ಊಟಕ್ಕೆ ಕೂತ್ಕೊಂಡಿದ್ವಿ ಲಾಸ್ಟ್ ಟ್ರಿಪ್ಪಲ್ಲಿ. ಸೊ ಎಲ್ಲ ಐಟಮ್ಸು ತುಂಬ ಟೇಸ್ಟಿಯಾಗಿ ಮಾಡಿದರು. ನಾನು ನಮ್ಮ ಮನೆ ಫಂಕ್ಷನಲ್ಲಿ ಅನ್ಸೂಯಮ್ಮ ಅಂತ ಒಬ್ರದ್ದು ನಂಬರ್ ಕೊಟ್ಟಿದ್ನಲ್ಲ, ಅವ್ರಿಗಿಂತ ಇವ್ರದ್ದು ಊಟ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟು ಚೆನ್ನಾಗಿತ್ತು. ಸೊ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಿಮಗೆ, ಬೇಕಂದರೆ ನೀವು ಕರೆಸ್ಕೊಂಡು ಮಾಡಿಸ್ಕೋಬೋದು. ಲಾಸ್ಟಿಗೆ ದೊಡ್ಡಮ್ಮ ಕೂಡ ಬಂದರು ಊರಿಂದ, ಡಾಕ್ಟ್ರು ದೊಡ್ಡಮ್ಮ. ಸೊ ಅವರು ಕೂಡ ಇನ್ನೊಂದು ಕಡೆ ಅರೇಂಜ್ಮೆಂಟ್ಸ್ ಮಾಡಿದ್ವಿ, ಅಲ್ಲಿ ಬಿಸಿಲು ಸ್ಟಾರ್ಟ್ ಆಯಿತು ಅಂತ ಇಲ್ಲಿ ಕೂತ್ಕೊಂಡಿದ್ದಾರೆ ಅವ್ರ ಕಂಪ್ನಿ ಕೊಡೋಕ್ಕೆ ಅಂತ ಅಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಸ್ತಾ ಇದ್ದಾರೆ. ಅದಾದಮೇಲೆ ಹಾಸ್ಪಿಟಲ್ ಸ್ಟಾಫ್ ಎಲ್ಲ ಬಂದರು.
ಚರ್ಕೋ ಇಲ್ಲ ಅದು, ಬಟ್ ಚೆನ್ನಾಗಿದೆ.
ಅವ್ರು ಬರೋ ಅಷ್ಟರಲ್ಲಿ ಆಲ್ರೆಡಿ 4, 4:30 ಆಗೋಗಿತ್ತು. ಪಾಪ ತುಂಬ ಹಸಿವಾಗ್ತಿತ್ತು ಏನೋ, ಅವ್ರಿಗೂ ಎಲ್ಲ ಲಾಸ್ಟಿಗೆ ಸರ್ವ್ ಮಾಡಿ ನಮ್ಮ ಊಟದ ಕಾರ್ಯಕ್ರಮ ಮುಗೀತು. ಅದಾದಮೇಲೆ ನಾವು ನಮ್ಮ ಮನೆಗೆ ರಾತ್ರಿ ಅಡುಗೆಗೆ ಎಲ್ಲ ಬರ್ತಾರೆ ಅಡುಗೆಯವರು ಅಂತ ಹೇಳಿದ್ರಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಎಷ್ಟೊತ್ತಾದರೂ ಬರಲಿಲ್ಲ, ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ದಾರಿ ತಪ್ಪಿ ಯಾವುದೋ ಬೇರೆ ಊರಿಗೆ ಹೋಗ್ಬಿಟ್ರೋ ಏನೋ ಅಂದ್ಕೊಂಡ್ವಿ, ಬಟ್ ನೋಡಿದ್ರೆ ಅವರು ಯಾವುದೋ ಲಾಂಗ್ ರೂಟ್ ಬಸ್ ಹತ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಕನೆಕ್ಟಿಂಗ್ ಬಸ್ ಸಿಗ್ದಲ್ಲೇ ತುಂಬ ಒದ್ದಾಡ್ಬಿಟ್ಟಿದ್ರು. ನಾವು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ವಿ, ಏನಪ್ಪ ಅಡುಗೆಯವರೇ ಬರಲಿಲ್ಲ ಅಂದರೆ ನಾಳೆ ಏನು ಮಾಡೋದು, ರಾತ್ರಿ ಊಟಕ್ಕೆ ಏನು ಮಾಡೋದು ಇಷ್ಟು ಜನಕ್ಕೆ ಅಂತ ಎಲ್ಲ. ಬಟ್ ಫೈನಲಿ ಅಡುಗೆಯವ್ರು ಬಂದರು, ಅವ್ರ ಅರೇಂಜ್ಮೆಂಟ್ಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ನಮಗೆ ಸಮಾಧಾನ ಆಯಿತು. ಆಮೇಲೆ ನೈಟ್ ಊಟಕ್ಕೆ ಪಾಪ ಲೇಟಾಗಿ ಬಂದ್ರೂ ಫಾಸ್ಟಾಗಿ ಎಲ್ಲರಿಗೂ ಅರೇಂಜ್ಮೆಂಟ್ಸ್ ಮಾಡಿಕೊಟ್ರು. ಊಟ ತುಂಬ ಚೆನ್ನಾಗಿತ್ತು. ಅವ್ರು ಬಂದಮೇಲೆ ಎಲ್ಲರೂ ಟೆನ್ಷನ್ ಫ್ರೀಯಾಗಿ ಆರಾಮಾಗಿ ಕೂತ್ಕೊಂಡು ನಾಳೆ ಏನೇನು ಮಾಡೋದು ಏನು ಅಂತೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸಂಜೆ ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿತಾ ಕುಡಿತಾ ಡಿಸ್ಕಸ್ ಮಾಡ್ತಾಯಿದ್ರು. ನಾನು ಬಂದ ತಕ್ಷಣ, ಕ್ಯಾಮ್ರಾ ತೊಗೊಂಡು ಬಂದ ತಕ್ಷಣ ಶೈ ಆಗಿಬಿಡ್ತಾರೆ ಎಲ್ಲರೂ, ಮಾತಾಡಲ್ಲ ಜಾಸ್ತಿ. ಸೊ ಮಾತಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಬಾಗಿಲಿಗೆ ಎಲ್ಲ ತೋರಣ ಕಟ್ಟೋಣ, ಸ್ವಲ್ಪ ಹೂವಿನ ಅಲಂಕಾರಗಳೇನಾದರೂ ಇದ್ದರೆ ಮಾಡೋಣ ಅಂತ ಹೇಳಿ ಅತ್ತೆಯವರು ದೊಡ್ಡಮ್ಮವರು ಎಲ್ಲ ಸೇರಿ ತೋರಣ ಕಟ್ತಾಯಿದ್ರು. ಸೊ ಅದ್ರದ್ದು ಕೆಲವು ಗ್ಲಿಮ್ಸಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮಾವಿನ ತೋರಣನ ಕಟ್ಟೋದಕ್ಕೆ ಎಲ್ಲ ಚಿನ್ಮಯ್ ಇದಾನಲ್ಲ ನಮ್ಮ ಅತ್ತಿಗೆ ತಮ್ಮ, ಅವನು ಮನೆಯಲ್ಲಿ ಎಲ್ಲರಿಗಿಂತ ಟಾಲೆಸ್ಟ್ ಪರ್ಸನ್ನು. ಸೊ ಮೇಲೆ ಹತ್ತಿ ಏನಾದರೂ ತೆಗೆಯೋದಿದ್ರೆ, ಏನಾದರೂ ಕಟ್ಟೋದಿದ್ರೆ ಅವನಿಗೆ ಕರೀತಾರೆ ಪಾಪ. ಅವನಂತೂ ಫಂಕ್ಷನ್ ಮುಗಿಯೋಷ್ಟರಲ್ಲಿ ಫುಲ್ ಅಂದರೆ ಫುಲ್ ಸಾಕಾಗೋಗ್ಬಿಟ್ಟಿದ್ದ, ಅಷ್ಟು ಕೆಲಸ ಮಾಡ್ದ. ತುಂಬ ಹೆಲ್ಪ್ ಮಾಡ್ತಾನೆ ಎವ್ರಿ ಟೈಮ್ ಏನೇ ಇವೆಂಟ್ ಇದ್ದರೂ ಫುಲ್ ಖುಷಿ ಖುಷಿಯಿಂದ ಬಂದು ನಮ್ಮ ಜೊತೆಗೆಲ್ಲ ಜೋಕ್ಸ್ ಮಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾನೆ. ಸೊ ಫೈನಲಿ ಇಲ್ಲಿ ಹೊರಗಡೆ ಬಾಗಿಲು ತೋರಣನೂ ರೆಡಿ ಆಯಿತು, ದೇವ್ರ ಮನೆಗೂ ಕೂಡ ತೋರಣ ರೆಡಿ ಆಯಿತು. ಹಾಗೆ ಅಪ್ಪಾಜಿ ಫೋಟೋ ಆಗಲೇ ತೋರಿಸಿದ್ನಲ್ಲ ನಾನು ನಿಮಗೆ ಡೇ ಟೈಮಲ್ಲಿ, ನೈಟ್ ಟೈಮಲ್ಲಿ ಈ ರೀತಿ ಕೆಳಗಡೆಯಿಂದ ದೀಪ ಹತ್ತಿರೋ ಥರ ಕಾಣೋ ಥರ ಒಂದು ಲೈಟ್ ಹಾಕ್ಸಿದ್ದಾರೆ ಅಮ್ಮ. ಅದಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಬ್ರೈಟಾಗಿ. ಚರಿತಿಗೆ ಯಾವುದೋ ಹೊಸ ಆಟ ಸಾಮಾನು ಸಿಕ್ಕಿದೆ, ಇದು ಮೋಸ್ಟ್ಲಿ ದಿಯಾದು ಅಥವಾ ರಾಯನ್ನಿಂದ ಇರಬೇಕು. ಅದರಲ್ಲಿ ಆಟ ಆಡ್ತಾ ಇದ್ದಾನೆ. ಈ ರಿಂಗ್ನ ಈ ಕೈ ಒಳಗೆ ಹಾಕಬೇಕು, ಅದನ್ನು ತುಂಬ ಟ್ರೈ ಮಾಡ್ತಿದ್ದಾನೆ, ಬಟ್ ಅವನ ಕೈಯಲ್ಲಿ ಹಾಕೋಕ್ಕಾಗ್ತಾ ಇಲ್ಲ.
ಎಲ್ಲ ಐಟಮ್ಸು ಭಟ್ರಿಗೆ ಹೇಳಿದ್ವಿ, ಬಟ್ ಒಂದು ಐಟಮ್ ಮಾತ್ರ ನಮ್ಮ ಫ್ಯಾಮಿಲಿಯ ರೆಸಿಪಿ ಒಂದಿದೆ, ಅದೆಲ್ಲರೂ ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಸೊ ಅದನ್ನು ಫ್ಯಾಮಿಲಿಯವ್ರು ಮಾಡಿದ್ರೇ ಆ ಟೇಸ್ಟ್ ಬರೋದು, ಭಟ್ರು ಮಾಡಿದ್ರೆ ಬರಲ್ಲ ಅಂತೇಳಿ ಆ ಕರಿ ಮಾಡೋದಕ್ಕೆ ಅಂತ ಅತ್ತೆಯವರು ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೆಕ್ಸ್ಟ್ ಡೇಗೆ. ಇಲ್ಲಿ ನೋಡ್ತಿರ್ಬೋದು ನೀವು, ಭಟ್ರು ಕೂಡ ರಾತ್ರಿ ಅಡುಗೆನೂ ರೆಡಿ ಮಾಡ್ತಿದ್ದಾರೆ, ಹಾಗೆ ನೆಕ್ಸ್ಟ್ ಡೇಗೂ ಕೂಡ ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ದಾರೆ. ನಾನು ಕೂಡ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಶಾರ್ಟೇಜ್ ಆಗಿದೆ ಅಂತೇಳಿ ಮತ್ತೆ ತೊಗೊಂಡು ಬಂದರು. ಸೊ ಅದನ್ನು ಎಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಬೆಳಗ್ಗೆ ಅಷ್ಟರಲ್ಲಿ ಕೇಳಿದ ತಕ್ಷಣ ಕೊಡೋಕ್ಕೆ ಕ್ಲೀನ್ ಮಾಡಿ ಇಟ್ಟರೆ ರೆಡಿ ಇರುತ್ತೆ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಆರಾಮಾಗಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ, ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಎದ್ಮೇಲೆ ಏನೇನಾಯಿತು ಅವತ್ತಿನ ದಿನ, ಫಂಕ್ಷನ್ ದಿನ ಯಾರ್ಯಾರು ಬಂದಿದ್ದರು, ಹೇಗೆಲ್ಲ ಆಯಿತು ಅಂತ ನಿಮಗೆ ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.